Hello friends, welcome to Sukka Fact. ನಿಮಗೋಸ್ಕರ ಒಂದು ಒಳ್ಳೆ ಸುಕ್ಕ ಸ್ಟೋರಿ ತಂದಿದ್ದೀನಿ, ಬನ್ನಿ ಅದೇನಂತ ನೋಡೋಣ. ನೀವು ಕಪ್ಪುಗಿರೋನು ನೋಡಿರ್ತೀರ, ಬೆಳ್ಳಗಿರೋನು ನೋಡಿರ್ತೀರ, ಬ್ರೌನ್ ಕಲರ್ ಇರೋನು ನೋಡಿರ್ತೀರ. ಆದರೆ ನೀಲಿ ಮನುಷ್ಯರ ಬಗ್ಗೆ ಯಾವ ಥರ ಕೇಳಿದ್ದೀರಾ? ಸಾರಿ, ನಾನು ಅವತಾರ್ ಫಿಲಮ್ ಬಗ್ಗೆ ಮಾತಾಡ್ತಾ ಇಲ್ಲ, ಹಾಗಂತ ಪುರಾಣದಲ್ಲಿ ಬರೋ ಕ್ಯಾರೆಕ್ಟರ್ ಬಗ್ಗೆನೂ ಮಾತಾಡ್ತಾ ಇಲ್ಲ. ನಾನು ಮಾತಾಡ್ತಿರೋದು ನಿಜವಾದ ನೀಲಿ ಮನುಷ್ಯರ ಬಗ್ಗೆ. ಅದ್ಯಾರು ಅಂತ ಗೊತ್ತಾ? The Blue People of Kentucky. 19ನೇ ಶತಮಾನ 1820ರಲ್ಲಿ ಮಾರ್ಟಿನ್ ಫುಗೆಟ್ ಎಂಬ ಫ್ರೆಂಚ್ ಮೂಲದ ಅನಾಥ ವ್ಯಕ್ತಿ ಅಮೆರಿಕದ ಕೆಂಟಕಿ ಬೆಟ್ಟದ ಪೂರ್ವ ಭಾಗದಲ್ಲಿ ಬಂದು ಸೆಟಲ್ ಆಗ್ತಾನೆ. ಸೆಟಲ್ ಆದಂತ ಆತ ಅಲ್ಲೇ ಹುಟ್ಟಿ ಬೆಳೆದ ಎಲಿಜಬೆತ್ ಸ್ಮಿತ್ ಅನ್ನೋ ಒಂದು ಹುಡುಗಿಯನ್ನು ನೋಡಿ ಮದುವೆ ಆಗ್ತಾನೆ. ಮದುವೆ ಆದಂತ ಇವರಿಬ್ಬರಿಗೂ ರಿಸೆಸಿವ್ ಜೀನ್ ಇರುತ್ತೆ ಅಂತ ಗೊತ್ತಿರಲ್ಲ. ನಾರ್ಮಲಿ ಎಲ್ಲಾರ್ ಬ್ಲಡ್ಡಲ್ಲೂ ಹ್ಯೂಮೋಗ್ಲೋಬಿನು ಆಕ್ಸಿಜನ್ನು ಬಾಡಿ ಥ್ರೂ ಕ್ಯಾರಿ ಆಗ್ತಾ ಇರುತ್ತೆ. ಆದರೆ ಇವ್ರು ಹುಟ್ಟೋ ಅಂತ ಮಕ್ಕಳಲ್ಲಿ ಹ್ಯೂಮೋಗ್ಲೋಬಿನು ಆಕ್ಸಿಜನ್ನು ಬೈಂಡ್ ಆಗಿ ಕ್ಯಾರಿ ಆಗ್ತಾ ಇರಲ್ಲ. ಇದನ್ನ ಸೈಂಟಿಸ್ಟು ಮೆಥಿಮಿಗ್ಲೋಬಿನಿಮಿಯಾ ಅಂತ ಕರೀತಾರೆ. ಕ್ಯಾಶುವಲ್ ಆಗಿ ನಮ್ಮ ಬ್ಲಡ್ ರೆಡ್ ಕಲರ್ ಇರುತ್ತೆ, ಆದ್ರೆ ಇವ್ರು ಹುಟ್ಟೋ ಅಂತ ಮಕ್ಕಳು ಬ್ಲಡ್ ಚಾಕ್ಲೇಟ್ ಬ್ರೌನ್ ಇರುತ್ತೆ. ಸೊ ಇದೇ ಕಾರಣಕ್ಕಾಗಿ ಅವ್ರ ಸ್ಕಿನ್ನು ನೀಲಿ ಬಣ್ಣವಾಗಿ ಕಾಣಿಸ್ಕೊತಾ ಇರುತ್ತೆ. ಕೆಂಟಕಿ ಅನ್ನೋ ಬೆಟ್ಟ ಅಪೆಲೇಚಿಯನ್ ಮೌಂಟೇನ್ಗೆ ಸೇರಿದ್ದು. ಈ ಬೆಟ್ಟಗಳು ನಗರಗಳಿಂದ ಸಿಕ್ಕಾಪಟ್ಟೆ ದೂರ ಇದ್ದದ್ರಿಂದ ಯಾವುದೇ ರೋಡ್ಸ್ ಆಗಲಿ, ವೆಹಿಕಲ್ಸ್ ಆಗಲಿ, ಹಾಸ್ಪಿಟಲ್ ಆಗಲಿ, ಯಾವ ಫೆಸಿಲಿಟಿ ಕೂಡ ಇರಲಿಲ್ಲ. ಸೊ ಫುಗೇಟ್ಸ್ ಕುಟುಂಬ ಅಲ್ಲೇ ಇದ್ದಂತಹ ಸ್ಮಿತ್ ಹಾಗೂ ಸ್ಟೇಸಿ ಫ್ಯಾಮಿಲಿಗಳ ಮಧ್ಯೆನೇ ಮದುವೆ ಮಾಡ್ಕೊಳ್ಳೋದು ಶುರು ಮಾಡ್ತಾರೆ. ಇದು ಹೇಗ್ ಕ್ಯಾರಿ ಆಯ್ತು ಅಂದ್ರೆ, ಬರೋಬ್ಬರಿ ಒಂದು ಶತಮಾನಗಳ ಕಾಲ ಹುಟ್ಟೋ ಮಕ್ಕಳು ಎಲ್ಲ ನೀಲಿ ಬಣ್ಣವಾಗಿ ಹುಟ್ಟಾ ಹೋಗ್ತಾರೆ. ಇದೇ ಕಾರಣದಿಂದ Fugates family the Blue People of Kentucky ಅಂತಾನೆ ಪ್ರಸಿದ್ಧಿ ಆಗ್ತಾರೆ. 100 ವರ್ಷ ಆದ್ರೂ ಫುಗೇಟ್ಸ್ ಫ್ಯಾಮಿಲಿಯಲ್ಲಿ ನೀಲಿ ಬಣ್ಣದಲ್ಲಿ ಯಾಕೆ ಕುಡ್ತಾ ಇದ್ದಾರೆ, ಏನು ಕುಡ್ತಾ ಇದ್ದಾರೆ ಅಂತ ಯಾರಿಗೂ ತಿಳಿದಿರೋ ಸಮಯದಲ್ಲಿ ಹೆಮಿಟಾಲಜಿಸ್ಟ್ ಆದ ಡಾಕ್ಟರ್ ಮೆಡಿಸನ್ ಕೆವಿನ್ ಅವರು ಫುಗೇಟ್ಸ್ ಫ್ಯಾಮಿಲಿಯನ್ನು ಸ್ಟಡಿ ಮಾಡಕ್ ಶುರು ಮಾಡ್ತಾರೆ. 1960ರಲ್ಲಿ ಡಾಕ್ಟರ್ ಮ್ಯಾಡಿಸನ್ ಕೆವಿನ್ ಅವರು ಫುಗೇಟ್ಸ್ ಫ್ಯಾಮಿಲಿಯ ಬ್ಲಡ್ ಸ್ಯಾಂಪಲ್ ಅನ್ನು ಸ್ಟಡಿ ಮಾಡಿ ಆಕ್ಸಿಜನ್ ಮತ್ತು ಹ್ಯೂಮೋಗ್ಲೋಬಿನ್ ಬೈಂಡ್ ಆಗ್ತಿಲ್ಲ ಅಂತ ತಿಳ್ಕೊತಾರೆ. ಇದನ್ನ ತಿಳ್ಕೊಂಡ ಡಾಕ್ಟರ್ ಮ್ಯಾಡಿಸನ್ ಕೆವಿನ್ ಅವರು ಮೆಥಲಿನ್ ಬ್ಲೂ ಅನ್ನೋ ಕೆಮಿಕಲ್ ಡೈನ ಇಂಜೆಕ್ಟ್ ಮಾಡ್ತಾರೆ. ಇಂಜೆಕ್ಟ್ ಮಾಡಿದ ಕೂಡಲೇ ಆಕ್ಸಿಜನ್ ಲೆವೆಲ್ ಲೆವೆಲ್ ಆಗುತ್ತೆ. ಇಂಜೆಕ್ಟ್ ಮಾಡಿದ ಕೆಲವೇ ನಿಮಿಷಗಳ ಬಳಿಕ ನೀಲಿ ಬಣ್ಣದಿಂದ ನಾರ್ಮಲ್ ಆಗ್ತಾರೆ. ಸೊ ಎಕ್ಸ್ಪೆರಿಮೆಂಟ್ ಕೂಡ ಸಕ್ಸಸ್ ಅಂತ ಕನ್ಸಿಡರ್ ಮಾಡ್ತಾರೆ. 1975ರಲ್ಲಿ ಬೆಂಜಮಿನ್ ಸ್ಟೇಸಿಯನ್ನು ಹುಡ್ತಾನೆ. ಇವನು ಎಷ್ಟು ನೀಲಿ ಇರ್ತಾನೆ ಅಂದರೆ ಡಾಕ್ಟ್ರು ಇವನು ನೋಡಿ ಫುಲ್ ಗಾಬರಿ ಆಗಿ ಹೋಗ್ತಾನೆ. ಗಾಬರಿಯಾಗಿ ಡಾಕ್ಟ್ರು ನೋಡಿ ಅಜ್ಜಿ ಬಂದು ಫುಗೇಟ್ಸ್ ಫ್ಯಾಮಿಲಿ ಹಿಸ್ಟ್ರಿ ಬಗ್ಗೆ ಹೇಳಿದ್ಮೇಲೆ ಡಾಕ್ಟ್ರು ಈಗೂ ಕೂಡ ಇರ್ಬೋದೇನಪ್ಪ ಅಂತ ತಿಳ್ಕೊಂಡು ಸಮಾಧಾನ ಆಗ್ತಾನೆ. ಈ ಬೆಂಜಮಿನ್ ಸ್ಟೇಸಿನೇ ಫುಗೇಟ್ಸ್ ಫ್ಯಾಮಿಲಿಯ ಕೊನೆಯ ನೀಲಿ ಮನುಷ್ಯ. ನೂರಾರು ವರ್ಷ the Blue People of Kentucky ಅನ್ಸ್ಕೊಂಡ್ರು ಅವ್ರನ್ನ ಅವರು ಯಾವತ್ತೂ ಕೀಳಾಗಿ ನೋಡ್ಕೊಂಡೇ ಇಲ್ಲ.
They lived in pride. ಈ ಕಥೆಯಿಂದ ಏನು ತಿಳ್ಕೊಬೇಕು ಅಂದರೆ, ಸಮಾಜದಲ್ಲಿ ನೂರಾರು ಜನ ನೂರಾರು ಥರ ಮಾತಾಡಲಿ, ಕರಿಯ ಅನ್ಲಿ, ಕುಳ್ಳ ಅನ್ಲಿ, ಲಂಬು ಅನ್ಲಿ, ಏನು ಬೇಕಾದ್ರೂ ಅನ್ಲಿ, ನಮಗೆ ನಾವು ಏನಂತ ಗೊತ್ತಿರುತ್ತೆ, ನಮ್ಮ ಪಾಡಿಗೆ ನಾವು ಹೋಗ್ತಾ ಇರೋಣ ಅಷ್ಟೇ. ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.